ನಮಸ್ತೆ ಎಲ್ಲರಿಗೂ. ಇದು ಬಂದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಶನಿವಾರ ಅಂತ ಹೇಳಿದ್ರೆ ಶುಕ್ರವಾರ ನೈಟು ಅಮ್ಮನ ಮನೇಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾವು ನೈಟೇ ಹೊರಟು ಬಂದ್ಬಿಟ್ವಿ. ಮಕ್ಳುಗಳು ನಮ್ಮ ಮೈದುನ ಜೊತೇಲಿ ಕಳಿಸ್ಬಿಟ್ವಿ. ಆಮೇಲೆ ಯಜಮಾನ್ರು ಬಂದ ಮೇಲೆ ಊಟ ಮಾಡಿಕೊಂಡು ನಿಧಾನಕ್ಕೆ ನಾನು ನಮ್ಮ ಯಜಮಾನ್ರು ಇಬ್ಬರು ಒಟ್ಟಿಗೆ ಬಂದ್ವಿ. ನೆಕ್ಸ್ಟು ಶುಕ್ರವಾರ ಬೆಳಿಗ್ಗೆ ಅಮ್ಮನ ಮನೆಗೆ ಹಬ್ಬಕ್ಕೆ ಅಂತ ಹೇಳಿ ಹೊರಡ್ತಿರ್ಬೇಕಿದ್ರೆ ನಾನು ಬಟ್ಟೆಗಳು, ಬೆಡ್ಶೀಟು ಎಲ್ಲ ಸಿಕ್ಕಾಪಟ್ಟೆ ಬಟ್ಟೆ ಇತ್ತು, ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಆರಾಕ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ತ್ಯಾವ ತ್ಯಾವ ಇದ್ದಿದ್ದೆಲ್ಲ ಹಂಗೆ ಎತ್ತಿಟ್ಬಿಟ್ಟು ಒಣಗಿರೋದೆಲ್ಲ ಮಡಚಿ ಎತ್ತಿಡ್ತಿದ್ದೆ. ಫಸ್ಟು ಟಿಫನ್ ಏನಾದರೂ ಮಾಡಿಬಿಡೋಣ ಅಂತ ಹೇಳಿ ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ದಾಯಿತು. ಕಳಿಸಿದ ಮೇಲೆ ಆಮೇಲೆ ನೆಕ್ಸ್ಟು ನಾನು ಬಟ್ಟೆ ಎಲ್ಲ ಫೋಲ್ಡಿಂಗ್ ಮಾಡಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೋತಿದ್ದೆ. ಇನ್ನೊಂದು ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು ನಮ್ಮ ಯಜಮಾನ್ರಿಗೆ. ಸೊ ಅದರಿಂದ ಏನೂ ಇದು ಮಾಡೋದಕ್ಕಾಗಲಿಲ್ಲ, ಕೆಲಸಕ್ಕೂ ಕೂಡ ಹೋಗೋಕ್ಕಾಗಿಲ್ಲ. ಅವರು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ಅವರು ರೆಸ್ಟ್ ಮಾಡ್ತಿದ್ರು. ಅಮ್ಮಂಗೂ ಕೂಡ ರಜೆ ಇತ್ತು, ಅಮ್ಮನೂ ಮನೆಯಲ್ಲೇ ಇದ್ದರು. ಶನಿವಾರ ಬೇರೆ ಆಗಿರೋದ್ರಿಂದ ಮಕ್ಕಳು ಕೂಡ ಮಧ್ಯಾಹ್ನನೇ ಬಿಟ್ಟರು. ಹೋಗಿ ಅಷ್ಟೊತ್ತಿಗೆ ಎಲ್ಲ ಎಷ್ಟಾಗುತ್ತೋ ಅಷ್ಟು ಮನೆಯೆಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಅಮ್ಮ ಇಲ್ಲೇ ಬನ್ನಿರಿ ಅಂತ ಕರೀತಿದ್ರು. ಏನಕ್ಕಂತ ಹೇಳಿದ್ರೆ ಊಟ ಎಲ್ಲ ಶುಕ್ರವಾರದ್ದೆಲ್ಲ ಉಳ್ಕೊಂಬಿಟ್ಟಿತ್ತಲ್ವ, ಸೊ ಎಲ್ಲ ಖಾಲಿ ಮಾಡೋಣ, ಇಲ್ಲೇ ಬನ್ನಿ, ನಮಗೂ ಸ್ವಲ್ಪ ಕೊಟ್ಟು ಕಳಿಸಿದ್ರು. ಸೊ ಅದನ್ನೇ ನಾವು ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಊಟ ಮಾಡಿಬಿಟ್ವಿ. ಅದಕ್ಕೆ ಇಲ್ಲೇ ಬನ್ನಿ ನೈಟ್ಗೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಧ್ಯಾಹ್ನದಷ್ಟರಲ್ಲಿ ಮಕ್ಕಳು ಬಂದರು. ಇನ್ನು ಅವರು ಗೊತ್ತಲ್ಲ, ರಜೆ ಇದ್ದಾಗೆಲ್ಲ ಅಮ್ಮನ ಮನೆ, ಅಜ್ಜಿ ಮನೆ, ಅಜ್ಜಿ ಮನೆ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ ಅಲ್ಲಿಗೆ. ಬಟ್ಟೆ ಎಲ್ಲ ಮಡಚಿ ಪೂರ್ತಿ ಎಲ್ಲ ಟೋಟಲಾಗಿ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಹೊರಟ್ವಿ. ಇನ್ನೇನು ಅಡುಗೆನೂ ಮಾಡೋ ಅಂಥದ್ದು ಏನು ಇರಲಿಲ್ವಲ್ಲ, ಸೊ ಅದಕ್ಕೆ ಹೊರಟ್ವಿ ಅಲ್ಲಿಗೆ. ಅಮ್ಮನಿಗೆ ಏನಕ್ಕೆ ರಜೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ಇವಾಗ ದಸರಾ ಹಬ್ಬ ಇರೋದ್ರಿಂದ ಪೂಜೆ ಮಾಡ್ತಾರೆ ಜೋರಾಗಿ ಅವರು ಫ್ಯಾಕ್ಟ್ರಿಯಲ್ಲಿ. ಸೊ ಎಲ್ಲ ಕ್ಲೀನಿಂಗ್ ಕೆಲಸಗಳೆಲ್ಲ ಮಾಡ್ತಿದ್ರು, ಪೇಂಟಿಂಗ್ ಎಲ್ಲ ಇತ್ತು. ಸೊ ಅದಕ್ಕೆ ಭಾನುವಾರ ಕೆಲಸ ಇದೆ ಅಂತ ಹೇಳಿದ್ರು. ಅದಕ್ಕೆ ಶನಿವಾರ ಅಮ್ಮಂಗೆ ರಜೆ ಇತ್ತು. ಭಾನುವಾರ ಡ್ಯೂಟಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಶನಿವಾರ ರಜೆ ಕೊಟ್ಟಿದ್ದರು. ಅದಕ್ಕೆ ಅಮ್ಮನೂ ಮನೇಲೇ ಇದ್ದರು. ಈ ಕಾರಣಕ್ಕೋಸ್ಕರ ಅಷ್ಟೇ ಅಮ್ಮಂಗೆ ರಜೆ ಇದ್ದಿದ್ದು, ಇಲ್ಲಾಂದರೆ ಅವ್ರು ಏನಕ್ಕೂ ಕೂಡ ರಜಾ ಕೊಡೋದೇ ಸ್ವಲ್ಪ ಕಷ್ಟ. ಆಮೇಲೆ ಅಮ್ಮಂದು ಬೆಡ್ಶೀಟ್ಗಳೆಲ್ಲ ಮಾಮೂಲಿ ಹಬ್ಬಗಳು ಬಂದರೆ ಗೊತ್ತಲ್ವ, ಬೆಡ್ಶೀಟೆಲ್ಲ ಮಿಷಿನ್ಗೆ ಹಾಕ್ಕೊಡು ಅಂತ ಕೊಡ್ತಾರೆ ನನಗೇನೆ. ಅವ್ರದ್ದು ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ನಾನು ಅವ್ರದ್ದು ಬ ಒಂದು ದೊಡ್ಡ ಬ್ಯಾಗ್ಗೆ ಹಾಕ್ಬಿಟ್ಟು ಎತ್ತಿಟ್ಕೊಂಡೆ. ಇನ್ನು ನೆಕ್ಸ್ಟು ಬೆಡ್ಶೀಟ್ಗಳೆಲ್ಲ ಹಾಕಬೇಕಿತ್ತು. ನಾನು ಹಬ್ಬಕ್ಕೆ ಮುಂಚೆನೇ ಎಲ್ಲ ತೆಗೆದಿದ್ದು, ಹಾಕೋಕ್ಕೆ ಆಗಿರಲಿಲ್ಲ, ಟೈಮೇ ಸಿಗ್ತಾಯಿರಲಿಲ್ಲ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ.
ವೀಡಿಯೋಗಳು ಮಾಡ್ಕೊಳ್ಳೋದು ದೊಡ್ಡದಲ್ಲ, ಎಡಿಟಿಂಗ್ ಮಾಡೋದು ದೊಡ್ಡದಲ್ಲ ಅಂತ ಅಂದ್ಕೊತೀನಿ. ವಾಯ್ಸ್ ಓವರ್ ಕೊಡೋದು ಇದೆಯಲ್ಲ, ನಿಜವಾಗ್ಲೂ ತುಂಬ ದೊಡ್ಡ ಕೆಲಸ ಅದು ಅಂತಲೇ ಹೇಳ್ಬೋದು. ಒಂದು ಚೂರು ಮಿಸ್ಟೇಕ್ ಆಗ್ದಂಗೆ ಅದನ್ನು ಎಲ್ಲ ಎಡಿಟ್ ಮಾಡಿ ನಾನು ತುಂಬ ಸುಮಾರು ವೀಡಿಯೋಗಳಲ್ಲಿ ಹೇಳ್ತಾನೆ ಇರ್ತೀನಿ. ತ್ರೀ ಟು ಫೋರ್ ಅವರ್ಸ್ ಇರುತ್ತೆ ಒಂದು ವೀಡಿಯೋ. ಅದನ್ನೆಲ್ಲ ಒಂದು half an hour, twenty minutes, fifteen ಮಿನಿಟ್ಸ್ಗೆ ನಾವು ತರಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ನಾನು ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ. ನನ್ನ ವೀಡಿಯೋಸ್ ಎಲ್ರಿಗೂ ಯಾವ ಥರ ಇಷ್ಟ ಆಗ್ತಿದೆಯೋ ಗೊತ್ತಿಲ್ಲ. ಸೊ ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೇ ಮಾಡಾಕಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ಮತ್ತು ರೂಮ್ಗೂ ಕೂಡ ನಾನು ಬೆಡ್ಶೀಟ್ ಯಾವುದೂ ಹಾಕಿರಲಿಲ್ಲ ಮಂಚಕ್ಕೆ. ಆಮೇಲೆ ರೂಮ್ಗೂ ಬೆಡ್ಶೀಟ್ ಎಲ್ಲ ಹಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮಕ್ಕಳು ಬರೋಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಮಕ್ಕಳು ಬಂದಿದ ತಕ್ಷಣವೇ ಎಲ್ಲ ಅಮ್ಮನ ಮನೆಗೆ ಹೊರಟ್ವಿ. ಇನ್ನೊಂದು ಏನು ಹೇಳಬೇಕು ಅಂತ ಹೇಳಿದ್ರೆ, ಸುಮಾರು ದಿನಗಳಿಂದ ನಾನು ಅಂದ್ಕೊತಾನೆ ಇದ್ದೆ, ದೇವ್ರ ಮನೆ ಚೇರ್ ಹಾಕ್ಕೊಂಡು ನಾನು ಮೇಲೆ ಹತ್ತಿ ಪೂಜೆ ಮಾಡಿ, ಏನಿಲ್ಲ ನನಗೇನು ತೊಂದರೆ ಆಗ್ತಿರ್ಲಿಲ್ಲ. ಚೇರ್ ಹಾಕ್ಕೊಂಡು ಮಾಮೂಲಿ ಹತ್ತಿ ಪೂಜೆ ಮಾಡ್ತಿದ್ದೆ, ಮತ್ತೆ ಇಳೀತಿದ್ದೆ, ಮತ್ತೆ ಹೊಸ್ಲು ಪೂಜೆ ಮಾಡ್ತಿದ್ದೆ, ಮತ್ತು ಏನೋ ಒಂದು ಇದು ಮಾಡ್ಕೊಂಡು ಹೋಗ್ತಿದ್ವಿ. ಬಟ್ ಇವಾಗ ಏನಾಯಿತು ಅಂತ ಹೇಳಿದ್ರೆ, ರಾಯರ ಫೋಟೋ ತಂದ ಮೇಲೆ ನಾವು ಮಂತ್ರಾಲಯಕ್ಕೆ ಹೋಗಿ ಬಂದ ಮೇಲೆ ರಾಯರ ಫೋಟೋ ತೊಗೊಂಡು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಟೇಬಲ್ ಮೇಲೆ ಇಕ್ಕಿ ನಾನು ಪೂಜೆ ಮಾಡ್ತಿದ್ದೆ. ಮೇಲೂ ಹತ್ತು ಒಂದು ಸಲ ಪೂರ್ತಿ ಮೇಲ್ಗಡೆ ದೀಪ ಎಲ್ಲ ಹಚ್ಚಿ ನಾನು ಪೂಜೆ ಮಾಡಿ ಬರ್ತಿದ್ದೆ. ಮತ್ತು ಕೆಳಗಡೆ ಇಳಿದು ರಾಯರಿಗೆ ಒಂದು ಸಲ ದೀಪ ಹಚ್ಚಿ ನಾನು ಪೂಜೆ ಮಾಡ್ತಿದ್ದೆ. ಆ ರೀತಿಯಾಗಿ ಮೇಲೆ ಕೆಳಗಡೆ ಹತ್ತು ಇಳಿದು ಮಾಡಬೇಕಿತ್ತು. ಸೊ ದೇವ್ರ ಮನೆ ತರಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊತಾನೆ ಇದ್ದೆ, ಬಟ್ ಆಗ್ತಾನೇ ಇರಲಿಲ್ಲ. ಸೊ ಇಲ್ಲಿ ಅಮ್ಮನ ಮನೆ ಹತ್ರ ಒಂದು ಫ್ಯಾಕ್ಟ್ರಿನೇ ಇದೆ ಅಂತಲೇ ಹೇಳ್ಬೋದು. ಕೇಳೋಣ ಅಲ್ಲಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಬಟ್ ರೆಡಿ ಇರಲಿಲ್ಲ. ಇನ್ನು ಕಂಪ್ಯೂಟರ್ ಟೇಬಲ್ಲು, ದಿವಾನ ಮತ್ತು ಸುಮಾರು ಕಬೋರ್ಡ್ಸು ಆ ಥರ ಎಲ್ಲ ಬೇಜಾನಿದೆ. ಬಟ್ ದೇವ್ರ ಮನೆ ಇರಲಿಲ್ಲ. ಅವರು ಆರ್ಡ್ರ್ ಕೊಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಆರ್ಡ್ರ್ ಕೊಡೋದಕ್ಕೆ ಯಾವ ಥರ ಬೇಕು ಅಂತ ಹೇಳಿದ್ರು. ನನ್ನ ಹತ್ರ ಒಂದು ಫೋಟೋ ಇತ್ತು, ಅದನ್ನು ತೋರಿಸ್ದೆ ಅವ್ರಿಗೆ. ಅದೇ ಥರ ಸ್ಕೆಚ್ ಮಾಡ್ತಿದ್ರು. ಈ ಥರ ಇವಾಗ ತೋರಿಸ್ತಿದ್ದೀನಲ್ಲ, ಈ ಥರ ವುಡ್ಡಲ್ಲಿ ಪಾಲಿಷಲ್ಲಿ ಬೇಕು ಅಂತ ಕೇಳಿದ್ವಿ. ಬಟ್ ಅವರು ನಮಗೆ ಎಷ್ಟು ಹೇಳಿದ್ರು ಅಂದರೆ ಟ್ವೆಲ್ಲೋ ಏನೋ ಹೇಳಿದ್ರು. ನಮಗೆ ಅಷ್ಟ್ರದ್ದೇನು ನೆಸೆಸಿಟಿ ಇಲ್ಲ. ಏನಕ್ಕಂತ ಹೇಳಿದ್ರೆ ಇದು ಸ್ವಂತ ಮನೆಗಳಾದರೆ ಏನೋ ಒಂದು ಮಾಡ್ಬೋದು, ಬಟ್ ನಾವಿರೋದು ಬಾಡಿಗೆ ಮನೆ. ಸೊ ತುಂಬ ಕಷ್ಟ ಆಗುತ್ತೆ. ನಾವು ನೆಕ್ಸ್ಟು ಖಾಲಿ ಮಾಡಬೇಕು, ಅವಾಗೆಲ್ಲ ಹೊತ್ಕೊಂಡು ಹೋಗಬೇಕು, ತುಂಬ ಹಿಂಸೆ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡೋಣ. ಮತ್ತು ಇನ್ನೊಂದು ಏನಂದರೆ, ಈ ಮನೆಗೆ ಸದ್ಯಕ್ಕೆ ಮತ್ತೇನಕ್ಕೆ ಹಂಗೆ ಅಡ್ಜಸ್ಟ್ ಮಾಡ್ಬೋದಿತ್ತಲ್ವ, ಏನಕ್ಕೆ ದೇವ್ರ ಮನೆ ತಂದ್ರಿ ಅಂತ ಕೇಳ್ಬೋದು ನೀವು.
ಅಜ್ಜಿ ಮೊಮ್ಮಗಳು ಇಬ್ರುವೇ.
ಏ, ನಾಳೆ ಮಂಡೇ ಅಲ್ಲ?
ಏಯ್ ಥೂ, ಇದ್ಯಾವ್ದಲ್ಲ ಇದು ನೋಡಲಿ. ಅಯ್ಯೋ ಅಯ್ಯೋ ಅಯ್ಯೋ, ತಿಂದಿದ್ದು ಹೆಚ್ಚಾಗೈತೇನೆ,
ಮಂಡೇ ಮಂಡೇ. ಮಂಡೇ.
ತಿಂದಿದ್ದು ಹೆಚ್ಚಾಗೈತೆ ಇಬ್ರಿಗೂ.
ನೀ ತಂದ್ಕೊಟ್ಟಿದಾಳ.
ನೀನ್ ತಂದ್ಕೊಟ್ಟಿದ್ದ?
ಮಾಡ್ಕೊಟ್ಟಿದ್ದ.
ಹ್ಮ್ ನಾನು ಮಾಡಿರೋದು ಏರ್ಸ್ತಾ ಇರೋದು ನೀವು ಇಬ್ರು ಇವತ್ತು.
ನಮ್ಮ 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 ಅಜ್ಜಿ ಮಾಡಲ್ಲ ಅನ್ನ.
ಆಹಾ, ನಮ್ಮ ಅಜ್ಜಿ ಮಾಡೋ ಅನ್ನ ನಾನು ತಿನ್ನೋದು.
ನಾನು ಮಾಡಿರೋ ಸಾರು ಯಾಕೆ ತಿಂದೆ?
ನನ್ನ ಇಷ್ಟ ಅದು.
ನನ್ನಿಷ್ಟ. ಹ್ಞೂ ನನ್ನಿಷ್ಟ. ಏ ಫೋನ್ ಹೋಯ್ತು. ನನ್ನಿಷ್ಟ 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 ನನ್ನಿಷ್ಟ. ಮಾಡ್ತಿದ್ಯಾ ಸುರು?
ಮಾಮನ್ ತಲೆ ಹಾಕ್ತಾ ಇದ್ದೀನಿ,
ಮಾವಂಗ್ ತಲೆ ಹಾಕ್ತಾ ಇದೀಯ. ಏನ್ ಮಾಡ್ತಿದ್ಯಾ ಸುರು?
ಮಾಮನ್ ತಲೆ ಬಾಚ್ತಾ ಇದ್ದೀನಿ.
ಹಾ, ಕರೆಕ್ಟಾಗಿ ಸೊಲ್ಲದ್ಲು. ಇವು ಏನವ
ಐತಲ್ಲ ನಂಗೆ ಇಂಥವಳಲ್ಲ ಹಾಕೊಂಡು.
ತೇಸು ಮಕ ಹಿಡಿತೀರಿ ಈಗ. ನೋಡು ನನ್ನ ಮಗಳು ತ
ಯಪ್ಪ, ಒಂದಷ್ಟು ಕೂದಲು ಕಿತ್ತಾಕ್ಬಿಟ್ಟಿರ್ತಾಳಲ್ಲ ಅಲ್ಲೇ.
ಇದು ನೋಡಿ ತ ಈ ಈ ತಮ್ನೇಲ್ ನೋಡೇನೆ ಎಲ್ಲ ಓಪನ್ ಮಾಡಬೇಕು ವಿಡಿಯೋನ ಇದನ್ನ. ವಾವ್, ಸೂಪರ್ ಜುಟ್ಟು, ವೆರಿ ನೈಸ್.
ಇಲ್ಲಿ
ಚೆನ್ನಾಗೈತೆ ಜುಟ್ಟು, ಸೂಪರ್ ಆಗಿದೆ. ಸುರು ಹಂಗು ಹಿಂಗು ಜುಟ್ಟು ಹಾಕಂಗ ಆದ್ಲು. ಉಡ ಉಡ ಬಾಬುಡೆ, ಚೆನ್ನಾಗಿದೆ ಜುಟ್ಟು.
ಓಕೆ.
ಸ್ಕೂಲ್ಗೆ ಹೋಗಕ್ಕೆ
ಕಾಲೇಜಿಗೆ ಹೋಯ್ತೀನಿ ಉಪೇಂದ್ರ ನಂಗೆ ಬಾ, we love you ಬಾ ಅಂತ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ
ಒಪ್ಪಿಕೊಂಡವರು ದೊಡ್ಡರಲ್ಲ.
ಬಾ ಬಾ.
ಏ ಎತ್ತಕಿ ಅವಳನ್ನ.
ಅಪ್ಪ ಅಮ್ಮ ನಂಗೆ ಯಾರು ಇಲ್ಲ ಇಲ್ಲಿ, ನನಗೆ ನಾನೇ ಎಲ್ಲ. ಡಿಂಡಿಕ್ ಡಿಂಡಿಕ್.
ಆ ಹಿಡ್ಗೆ ಹೊಡಿತಾಳೆ ಈಗ. ಓ
ಈ ಸಣ್ಣ ಬಿಡೆ.
ಏ ಹಿಡ್ಗಾಯ್ ಹಿಡ್ಗಾಯ್. ಅಯ್ಯೋ ಹೊಡ್ಕೊಂಡ್ಲೇನೋ ಮಕ್ಕೆ.
ಆಯ್ತು ಬಾಯ್ ಸರ್.
ಏಯ್ ಏಯ್ ಏ ಅಯ್ಯೋ, ಇವ್ನು ಯಾವನ ಇವನು ಹೋತಗೈ. ಏನು ಜೀವನದಲ್ಲಿ ಬರೀ ಕಿತ್ತಾಡ್ತಾರದೆಯಾ ನಿಮ್ಮ ಮೂರು ಜನದ್ದು ಕೆಲಸ. ಓ ನೀನು ಅಕ್ಕನ್ ಬಾ ಅಂತೆ.
ನಮ್ಮ ಅಕ್ಕ ನಿಮ್ಮ ಅಮ್ಮನೇ.
ಬಾ, ನೀನು ಹಾಕೊಂಡು ಬಾರೋ.
ವಾ ಏ ಸುರು, ಯಾವ್ದದು? ಏ
ಪರಿಸ್ಥಿತಿ ಸರಿಯಾಗಿ.
ಅಷ್ಟೇ ಖತಮ್, ಟಾಟಾ ಗುಡ್ ಬಾಯ್ ಗಯಾ. ಸುಮ್ಮನೆ ಚೆನ್ನಾಗಿ ಕಾಣಿಸ್ತಾವನೆ ಗೊಂಬೆ ಚಿಕ್ಕಿಯಾಗಿ.
ಇನ್ನೊಂದ್ಸತಿ ಬರ್ತಾನ ಕುಯ್ದೇ ಬಿಡ್ತೀನಿ ಈ ಸತಿ. ಚಳ್ಬಾರ್ದು ಈಗ.
ಏ ನಿಮ್ಮ ಅಂತ ಮಾಡ್ಲಾ?
ಎಲ್ಲ ಏನಾಯ್ತು ನೋಡ್ತೀನಿ ಬನ್ನಿ. ಒಂದು ನಿಮಿಷ ಕೈ ಬಿಡು ನೀನು, ನೋಡ್ತೀನಿ ನಾನು.
ಅಯ್ಯೋ ಕತ್ಗಿತ್ ತಿರ್ಗಿಸ್ಬಿಟ್ಟನು ಕಣವ.
ಪಾರ್ಸ್ಬಿಡ್ತೀನಿ ಸರಿಯಾಗಿ.
ಅವ್ವಾ ಅಯ್ಯೋ ಅವ್ವಾ ಅವ್ವಾ ನೋಡವ್ವಾ ನನ್ನ ಮಗಿಗೆ ಎಲ್ಲ ಸುರು ಬೈಲಿ ಬೈಲಿ ವಿಡಿಯೋ ವಿಡಿಯೋಗೆ ತೋರ್ಸದ ಬೈಲಿ, ವಿಡಿಯೋಗೆ ತೋರ್ಸದ ಎಲ್ಲ ತೋರ್ಸು.
ಬಿದ್ದ ಮೇಲೆ ಆಯ್ತಾ ಇಲ್ಲ, ನೋಯ್ತಾರೆ.
ಅಯ್ಯೋ ನನ್ನ ಮಗಿಗೆ ಹೆಂಗೆ ಪರ್ಚವನವ್ವಾ ನೋಡವ್ವಾ, ನನ್ನ ಮಗಿಗೆ ಹೆಂಗೆ ಪರ್ಚವನೇ.
ಕುಯ್ದು ಹಾಕ್ಬಿಡ್ತೀನಿ ಉಗ್ರಲ್ಲಿ.
ಅಯ್ಯೋ ರಾಮ, ಅವಳು ಹಾಕೊಳಕ್ ಹೋಗಿಲ್ಲ, ಪರ್ಚಿರೋದು ನೋಡ್ಕೊಳಕ್ ಹೋಗೋಳೆ.
ಏಯ್ ವಾ
ಒಂದ್ ಕವಿ ಅವಳು ಓದ್ಬಿಡ್ತಾಳ.
ಕನ್ನಡ ಓದಕ್ ಬರಲ್ವ ಅವಳಿಗೆ?
ಏಯ್ ಕವಿತಾ ಅಂತೆ.
ಕವಿತಾ ಅಲ್ಲ, ಕವಿತಾ ಅವರಮ್ಮ.
ಕವಿತಾ ಅವ್ರ ಅಮ್ಮ ಅಲ್ಲ ಕಣವ.
ಇದು ಓದೇ. ನೀನ್ ಚೆನ್ನಾಗಿ ಬಿಡಿಸ್ತೀಯ ರಂಗೋಲಿ,
ನೀನ್ ಚೆನ್ನಾಗಿ ಬಿಡಿಸ್ತೀಯ ರಂಗೋಲಿ,
ನನ್ನ ಹೃದಯ ಖಾಲಿ.
ಒಂದು ಹೃದಯ.
ಅಲ್ಲಿ ಏನ್ ಮಾಡ, ಅಲ್ಲಿ ಜೋರಾಗಿ ಹೇಳು.
ಸುರು ಜೋರಾಗಿ ಹೇಳವ.
ಇವಾಗ ಫಸ್ಟ್ ಜೋರಾಗಿ ಹೇಳ್ಬೇಕು.
ಹ್ಞೂ
ನನ್ ನೀನ್ ಚೆನ್ನಾಗಿ ಬಿಡಿಸ್ತೀಯ ರಂಗೋಲಿ,
ನೀನ್ ಚೆನ್ನಾಗಿ ಬಿಡಿಸ್ತೀಯ ರಂಗೋಲಿ,
ನನ್ನ ಹೃದಯ ಖಾಲಿ,
ಇಲ್ಲಿ ನೋಡ್ಕೊಂಡು ಹೇಳ್ಬೇಕು ಕಣವ. ಹ್ಞೂ ನನ್ನ ಮಗಳು ಗುಡ್ ಇವಾಗ ಹೇಳ್ತಾಳೆ.
ನನ್ನ ಹೃದಯ ಖಾಲಿ,
ನನ್ನ ಹೃದಯ ಖಾಲಿ,
ನೀನು ಅಂದರೆ ಇಬ್ರು ಬದುಕೋಣ ಬಾಳಿ.
ನೀನು ಅಂದ್ರೆ ಬದುಕಣ.
ಏ ಇವಳು ಗೊಣ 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 ಅಂತಾಳೆ.
ಫಸ್ಟಿಂದ. ನೀನು ಚೆನ್ನಾಗಿ ಬದುಕು, ನೀನು ಚೆನ್ನಾಗಿ ಬಿಡಿಸ್ತೀಯ ರಂಗೋಲಿ,
ನೀನು ಚೆನ್ನಾಗಿ ಬಿಡಿಸ್ತೀಯ ರಂಗೋಲಿ,
ನೀನ್ ಚೆನ್ನಾಗೆ ಬಿಡಿಸ್ತೀಯ ರಂಗೋಲಿ,
ಹಾಂ ನನ್ನ ಹೃದಯ ಖಾಲಿ,
ನನ್ನ ಹೃದಯ ಖಾಲಿ,
ನನ್ನ ಹೃದಯ ಖಾಲಿ,
ನೀನು ಹೂ ಅಂದರೆ ಇಬ್ಬರು ಬದುಕೋಣ ಬಾಳಿ.
ನೀನು ಅಂದರೆ ಇಬ್ಬರು ಬದುಕೋಣ ಬಾಳಿ.
ನೀನು ಅಂದ್ರೆ ಬದುಕು ಬದುಕೋಣ.
ಬತ್ ಇಬ್ರು ಬಾಳಿ.
ಹಂಗಲ್ಲ, ನೀನು ಹೂ ಅಂದರೆ ಇಬ್ಬರು ಬದುಕಿ ಬಾಳೋಣ. ಥೂ, ನೀನು ಅಂದ್ರೆ ಇಬ್ರು ಬದುಕೋಣ ಬಾಳಿ.
ಅವನಿಗೆ ಮರ್ತೋಯ್ತು.
ಹ್ಞೂ ಅಂದ್ರೆ
ನೀನು ಅಂದರೆ ಇಬ್ರು ಬದುಕೋಣ ಬಾಳಿ.
ಹ್ಮ್ ಹೇಳು.
ಹ್ಞೂ ಅಂದ್ರೆ ಇಬ್ರು ಬದುಕಣ ಬಾಲಿ.
ಹ್ಮ್ ಸತ್ತೋಗೋಣ ಲಾಸ್ಟಲ್ಲಿ ಅಂತ.
ಹ್ಮ್ ಏ ನೋಡ.
ನಿನ್ ನಿನ್ ನೀನ್ ಹೇಳಿರೋದು ಯಾರು ನೋಡ್ಬಿಟ್ರೆ ಅಲ್ಲೇ ಸತ್ತೋಯ್ತಾರೆ. ಬದುಕೋಣ ಬಾಳಿ ಅಲ್ಲ, ಸತ್ತಿ ಮತ್ತೆ ಹುಟ್ಟಿ ಬಾಳೋಣ ಅಂತ. ಆರ್ಟ್ ಬೈ ಇಂತಿ ನಿಮ್ಮ ಹುಡುಗ.
ಅಯ್ಯೋ, ಇವನು ಏನವ ಇವನು?
ಅಮ್ಮ, ನೀರ್ ಹಾಕು ಫಸ್ಟು.
ಹೋಯ್ತು.
ಏ ಇರ್ಲಾ, ಹೆಸರು ಕಾಣಿಸ್ತೈತೆ ಬೆಳಕು. ಈ ಕಡೆಗೆ ಬಾ, ಹಿಂಗ್ ಬಾ ಹಿಂಗೆ. ಹೆಂಗಾಗದ್ ನೋಡು, ಏನಾಗಿಲ್ಲ ಯಶು, ಎಲ್ಲ ಉಂತಿ ಇದಾಗೋಗದೆ, ಅದೇನೇನಿಲ್ಲ.
ಕಡಿತಾ ಕೂದ.
ಹಂಗೆ ಸುಮ್ಮನಿರೋದು ಬಸ್. ಇವತ್ತು ನೀನ್ ತಿರ್ಗಾ ಅದು ಇದು ಮಾಡ್ಬೇಡ, ಅಂಟಿಸ್ಕೊಂಬಿಟ್ಟಿಯ ತಿರ್ಗಾ ತಗೊಂಡು.
ಸ್ನಾನ ಮಾಡ್ತಿರ್ತೀರ ಅವಾಗ ಉಣ್ತಿತ್ತು.
ಅವ್ವ, ನೀನ್ ನಿಧಾನ ಕಿತ್ಬೇಡ ಕಣಲೇ, ನಿಧಾನಕ್ಕೆ.
ತಿರ್ಗಾ ಮಡ್ಚ್ಕೊತಾ ಇದೆಯಲ್ಲ, ಇರ್ಲ ಒಂಚೂರ.
ವಾ, ಫುಲ್ ಕಿತ್ತೆ ಬಿಟ್ಲು. ಏನಾಗಿಲ್ಲ ಸದ್ಯ ಇದು.
ಬೈ, ಅದಕ್ಕೂ ಬೈತಾನೆ ಇದಕ್ಕೂ ಬೈತಾನೆ.
ಕೈ ಅಂಟ್ಕೊಂಬಿಟ್ಟು.
ಅಯ್ಯೋ ದೇವ್ರೆ, ಇದೇನು ಒಂದ್ ತಿಂಗಳಿಂದ ಹಾಕೊಂಡಿದ್ಯಲ್ಲ, ಎಸಿಲ ತಗದ್ನ.
ಯಾವ್ದೇ ಒಂದ್ ತಿಂಗಳು ನಾಲ್ಕು ದಿನ ಆಗೈತೆ, ಐದ್ ದಿನ, ಒಂದ್ ವಾರ ಆಗೈತೆ.
ಓ ವಾ
ಏ.
ಲೋ, ನೀನ್ ಅದೆಲ್ಲ ಹೋಗ್ಬೇಕಾದ್ ನಾ ಮನೆಗೆ ಬಂದಿದ್ದಲ್ಲ ಅವಾಗ ಹಾಕೊಂಬಂದಿದ್ದೆ ನೀನು ಚಿಕ್ಕಮಂಗ್ಳೂರ್ಗೆ ಹೋಗ್ ಇಲ್ಲ ಅವತ್ತಲ್ಲ.
ಹಾ, ಚಿಕ್ಕಮಂಗ್ಳೂರ್ಗೆ ಯಾವಾಗ ಹೋಗಿದ್ದೆ?
ಕೊಡು ಸುರು, ಕೊಡ.
ಜಸ್ಟ್ ಹೋಗಿ ವಿಚಾರಿಸ್ಕೊಂಬಂದ್ವಿ ಅಷ್ಟೇನೆ, ನೋಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಮನೆಗೆ ಬಂದಮೇಲೆ ಇನ್ನು ನನ್ನ ತಮ್ಮನೂ ಸ್ವಲ್ಪ ಫ್ರೀ ಟೈಮಲ್ಲಿ ಮನೆಗೆ ಬರ್ತಾನೆ, ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಅವನು ಬಂದಿದ್ದ ಗೊತ್ತಲ್ಲ, ಈ ಮಕ್ಕಳು ಅವನು ಸೇರ್ಕೊಂಬಿಟ್ರೆ ತರಲೆಗಳು, ಆಟ ಆಡಿಕೊಂಡು ಕೂತಿದ್ರು. ಆಮೇಲೆ ಏನಪ್ಪ ಮಗುಗೆ, ಚಿಕ್ಕ ಮಗು ಗೊತ್ತಿಲ್ಲದೆ ಇರೋ ಮಗುಗೆ ಈ ಥರ ಎಲ್ಲ ಇದು ಮಾಡ್ತಾನೆ ಹುಡುಗ ಅಂತ ಹೇಳ್ಕೊಬೇಡಿ. ಅವ್ನು ಸುಮ್ಮನೆ ಆ್ಯಕ್ಷನ್ ಅಷ್ಟೇ ಆ ರೀತಿ ಮಾಡೋದು. ಅವಳಿಗೆ ಏಟು ಆಗ್ದಂಗೆ ಅವನು ಅವಳ ಜೊತೆ ಆಟಾಡ್ತಾನೆ ಅಂತಲೇ ಹೇಳ್ಬೋದು. ಮತ್ತು ಇದ್ರದ್ದು ನಾನು ಅರ್ಧಕ್ಕೆ ನಿಲ್ಲಿಸ್ದೆ. ಏನಕ್ಕೆ ಅಂತ ಹೇಳಿದ್ರೆ ನಮಗೆ ನೆಸೆಸಿಟಿ ಇರಲಿಲ್ಲ ತೊಗೊಬರೋದು, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೋದಿತ್ತು. ಒಂದು ಆರು ತಿಂಗಳು ವರ್ಷ ಅಂತ ಹೇಳಿದ್ರೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಬೋದಿತ್ತು. ಬಟ್ ನಮ್ಮದು ಈ ಮನೆ ಓನರ್ ಬಂದು ಬೇರೆ ಹಳೆ ಓನರು ಈ ಬೇರೆ ಓನರ್ಗೆ ಸೇಲ್ ಮಾಡಿಬಿಟ್ಟಿದ್ದಾರೆ. ಪಾಪ ಅವರು ಈಗ ರೀಸೆಂಟಾಗಿ ಮನೇನ ಪರ್ಚೇಸ್ ಮಾಡಿರೋದ್ರಿಂದ ಸ್ವಲ್ಪ ಅವರು ಕೂಡ ಸಾಲದಲ್ಲಿದ್ದಾರೆ. ಸೊ ಅದಕ್ಕೆ ನಮಗೆ ಇನ್ನೂ ಒಂದು ಫೈವ್ ಇಯರ್ಸು ನಮಗೆ ನೀವೇ ಇದ್ಬಿಡಿ, ನಮಗೆ ಸ್ವಲ್ಪ ಟೆನ್ಷನ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಿದ್ರು. ಅವ್ರಿಗೂ ದುಡ್ಡು ನಮಗೆ ಕೊಡೋದಕ್ಕೆ ಅವ್ರಿಗೂ ದುಡ್ಡು ಬೇಕಲ್ಲ, ಸೊ ನಾವಿರೋದು ಲೀಸ್ಗೆ, ಸೊ ಅದಕ್ಕೋಸ್ಕರ ನೀವೇ ಇದ್ಬಿಡಿ ಅಂತ ಅವರು ಇದು ಹಿಂಸೆ ಮಾಡ್ತಿದ್ದಾರೆ. ಅದಕ್ಕೆ ನಾವೇ ಇದ್ಬಿಡೋಣ, ಅವರು ಫುಲ್ಲು ಎಲ್ಲ ಒಡೆದಾಕ್ಬಿಟ್ಟು ಸಪ್ರೇಟಾಗಿ ಕಟ್ತಾರಂತೆ, ಅಲ್ಲಿ ತನಕ ನೀವೇ ಇರಿ ಅಂತ ಹೇಳಿದ್ರಲ್ವ. ಸೊ ಅದಕ್ಕೋಸ್ಕರ ನಾವು ಬಿಡು, ಅಲ್ಲಿ ತನಕನೂ ಹೆಂಗೆ ಮಾಡೋದಕ್ಕಾಗುತ್ತೆ, ಸ್ವಲ್ಪ ನೋಡಿಕೊಂಡು ಇವಾಗ ಸ್ವಂತ ಮನೆ ನಮಗೆ ಫ್ಯೂಚರ್ಗೆ ಬೇಕದು ಅಂತ ಹೇಳಿದ್ರೆ ಕ್ವಾಲಿಟಿ ನೋಡಿಕೊಂಡು ತಗೊಬರ್ಬೋದಿತ್ತು. ಬಟ್ ನಮ್ಗೆ ಅಷ್ಟೊಂದು ಏನು ಬೇಕಾಗಿರಲಿಲ್ಲ. ಒಂದು ಫೈವ್ ಇಯರ್ಸ್, ಒಂದು ಐದು ವರ್ಷ, ನಾಲ್ಕೈದು ವರ್ಷದ ತನಕ ನಮಗೆ ಎಷ್ಟು ಆಗುತ್ತೋ ಅಷ್ಟಕ್ಕಾದರೆ ಸಾಕು ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿದ್ವಿ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಆಮೇಲೆ ತಗೊಬಂದಿದ್ದಾಯಿತು. ಸುಮಾರಾಗಿರೋದೇ ಸಾಕು, ಒಂದು ಐದು ವರ್ಷ ಬಂದರೆ ಆಮೇಲೆ ಮುರಿದೋದ್ರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ನೆಕ್ಸ್ಟು ಹೋಗ್ಬೇಕು, ಹೋಗೋ ಮನೆಗೆ ಯಾವ ಥರ ಸಿಗುತ್ತೋ ಯಾರಿಗೆ ಗೊತ್ತು ಅಲ್ವಾ. ಸೊ ಅದಕ್ಕೆ ಇವಾಗ ಸಿಂಪಲ್ಲಾಗೆ ತೊಗೊಂಬಂದ್ವಿ. ತೊಗೊಂಬಂದಿದ್ದು ದೊಡ್ಡದಲ್ಲ, ಆಸೆ ಪಟ್ಟಿದ್ದು ಕೂಡ ದೊಡ್ಡದಲ್ಲ. ನಮ್ಮ ನಮ್ಮ ಬಿಲ್ಡಿಂಗಲ್ಲಿ ಬಂದು ಮೆಟ್ಲುಗಳು ಚಿಕ್ಕದಾಗಿರೋದ್ರಿಂದ ಅದು ಕೆಳಗಡೆ ಸ್ವಲ್ಪ ಒಟಾರದ ಮನೆ ಥರ ಇದೆ, ಮೇಲ್ಗಡೆ ಬಂದು ಮನೆಗಳನ್ನ ಹೊಸ ಮನೆಗಳನ್ನ ಕಟ್ಟಿರೋದು. ಫಸ್ಟ್ ಫ್ಲೋರು ಮತ್ತು ನಾವಿರೋದು ಸೆಕೆಂಡ್ ಫ್ಲೋರ್ ಮನೆ ಮಾತ್ರ ಮನೆ ಚೆನ್ನಾಗಿದೆ, ಹೊಸ್ದಾಗಿ ಕಟ್ಟಿರೋದು. ಬಟ್ ಕೆಳಗಡೆ ಮಾತ್ರ ಸ್ವಲ್ಪ ಒಂದು ಮೂರು ಮನೆ ಇದೆ ಚಿಕ್ಕ ಚಿಕ್ಕದಾಗಿ, ಅದು ಮೂರು ಮನೆಯೂ ಒಟಾರದ ಮನೆಗಳೇ. ಅಲ್ಲಿಂದ ಚಿಕ್ಕ ಮೆಟ್ಲಿಂದ ತಗೊಬರೋದು ಅಂತ ಅಂದರೆ ನಿಜವಾಗ್ಲೂ ತಮಾಷೆ ಸುದ್ದಿ ಅಂತೂ ಅಲ್ವೇ ಅಲ್ಲ. ತುಂಬ ಅಂದರೆ ತುಂಬ ರಿಸ್ಕ್ ಆಯಿತು ಅಂತಲೇ ಹೇಳ್ಬೋದು. ಹೆಂಗೋ ಅಡ್ಜಸ್ಟ್ ಮಾಡಿ ತೊಗೊಂಬಂದು ಇಳಿಸಿದ್ರು ಫೈನಲ್ಲಾಗಿ. ಇನ್ನು ಟೇಬಲ್ಲು ಒಂದು ಟೇಬಲ್ ತೊಗೊಂಬಂದಿದ್ವಿ, ಕಂಪ್ಯೂಟರ್ ಟೇಬಲ್ಲು. ನಾನಿವಾಗ ಲ್ಯಾಪ್ಟಾಪ್ ತೊಗೋಬೇಕಿತ್ತಲ್ಲ, ನನಗೆ ಬೇಕಿತ್ತು ಅದು, ಸ್ವಲ್ಪ ಬೇರೆ ಕೆಲಸಗಳಿಗೂ ಬೇಕು ಅದು. ನನಗೆ ಏನಕ್ಕೆ ಅಂತ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ, ಏನು ಶೋಕಿಗೋಸ್ಕರ ತೊಗೊಂಡಿಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಅಂತ ಹೇಳ್ಬಿಟ್ಟು. ನಾನಿವಾಗ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳೋಕೆ ಹೋದರೂ ಒಬ್ಬೊಬ್ರಿಗೆ ಗೊತ್ತಾಗೋದಿಲ್ಲ ಏನಕ್ಕೆ ಅಂತ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನನಗೆ ಅವಶ್ಯಕತೆ ಇತ್ತು ಅದು. ಸೊ ಅದರಿಂದ ಅದು ಅದು ಎರಡನ್ನೂ ಸೇರಿಸಿ ತೊಗೊಂಡು ಬಂದ್ವಿ ಒಟ್ಟಿಗೆ. ಆಮೇಲೆ ತೊಗೊಂಬಂದು ಅದು ಬಂದು ಈ ಈ ದೇವ್ರ ಮನೆ ತರಬೇಕಾದ್ರೆ ನಮಗೆ ಸ್ವಲ್ಪ ಐಡಿಯಾ ಬರಲಿಲ್ಲ. ಬಿಲ್ಡಿಂಗ್ ನಮ್ಮ ಬಿಲ್ಡಿಂಗಲ್ಲೇ ತೊಗೊಂಬಂದ್ಬಿಟ್ವಿ. ಮತ್ತು ನೆಕ್ಸ್ಟು ಇಲ್ಲ ಆಗಲ್ಲ, ತುಂಬ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಟೇಬಲ್ನ ಬಂದು ಪಕ್ಕದ ಬಿಲ್ಡಿಂಗಿಂದ ಹಂಗೆ ತೊಗೊಂಡು ಹೆಂಗೋ ಬಂದ್ವಿ. ಆಮೇಲೆ ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಮ್ಮ ವಡೆ ಹಿಟ್ಟೆಲ್ಲ ಇತ್ತಲ್ವ ನೆನೆದು ವಡೆ ಹಾಕ್ಕೊಟ್ರು, ಕಾಫಿ ಮಾಡಿಕೊಟ್ರು, ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ಅಮ್ಮನಿಗೆ ವಾಟರ್ ಪ್ಯೂರಿಫೈ ಬೇಕಿತ್ತು, ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆಮೇಲೆ ನಾನು ನನ್ನ ತಮ್ಮನ ಗಾಡೀಲಿ ಕೂತ್ಕೊಂಡೆ. ನನ್ನ ತಮ್ಮನ ಗಾಡೀಲಿ ಕೂತ್ಕೊಳ್ಳೋದಕ್ಕೆ ನಮ್ಮ ಅಮ್ಮಂಗೆ ಸ್ವಲ್ಪ ಗ್ರಿಪ್ ಸಿಗೋದಿಲ್ಲ. ಸೊ ಅದಕ್ಕೆ ಕೂತ್ಕೋ ಅಂತ ಹೇಳಿದ್ರೆ ನಮ್ಮ ಯಜಮಾನ್ರ ಗಾಡೀಲಿ ಅಳಿಯನ ಜೊತೆ ಕೂತ್ಕೊಳ್ಳೋದಕ್ಕೂ ನಾಚ್ಕೋತಾ ಇದ್ರು ನಮ್ಮಮ್ಮ. ನಾವು ಹಂಗೂ ರೇಗಿಸ್ತಾ ಇದ್ವಿ, ನಮ್ಮಮ್ಮ ನಗ್ತಾಯಿದ್ರು, ಸಿಕ್ಕಾಪಟ್ಟೆ ನಗ್ತಾಯಿದ್ರು ನಮ್ಮಮ್ಮ. ಕೂತ್ಕೊಳ್ಳೋದಕ್ಕೆ ಮುಜುಗರ ಪಡ್ತಿದ್ರು. ಇಲ್ಲ ಕೂತ್ಕೋ ಅಂತ ಹೇಳ್ಬಿಟ್ಟು ಅಮ್ಮನ್ನ ಕೂರಿಸ್ಬಿಟ್ಟು ನಮ್ಮ ಅಮ್ಮ ಯಜಮಾನ್ರ ಜೊತೇಲಿ ಒಂದು ಮಗು, ನಮ್ಮ ಜೊತೇಲಿ ಒಂದು ಮಗುನ ಕರ್ಕೊಂಡು ನಾವು ಹೊರಟ್ವಿ, ಪೈಗೆ ಹೊರಟ್ವಿ. ಇಲ್ಲಿ ನಮ್ಮನೆ ಹತ್ರನೇ ಒಂದಿದೆ, ಚೆನ್ನಾಗಿದೆ. ನಾವೆಲ್ಲ ಪ್ರತಿಯೊಂದು ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ನಾವು ಅಲ್ಲೇ ಪರ್ಚೇಸ್ ಮಾಡಿರೋದು. ಇವಾಗ ಬಂದು ಕ್ಲೋಸ್ ಆಗಿಬಿಟ್ಟಿತ್ತು ಶನಿವಾರ. ಏನಕ್ಕೆ ಅಂತ ರೀಸನ್ ಗೊತ್ತು ಗೊತ್ತಿಲ್ಲ, ಬಟ್ ಕ್ಲೋಸ್ ಆಗಿಬಿಟ್ಟಿತ್ತು. ಫೈನಲಾಗಿ ಅಲ್ಲೇ ಹೋದ್ವಿ, ವಿಜಯನಗರ್ಗೆ ಹೋಗಿ ಪೈಗೆ ಎಲ್ಲ ನೋಡಿಕೊಂಡು ಒಂದು ಪ್ಯೂರಿಫೈ ಪರ್ಚೇಸ್ ಮಾಡಿಕೊಂಡು ಬಂದಿದ್ದಾಯಿತು. ನಾನು ಒಂದು ಗ್ರೈಂಡರ್ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದೆ, ಬಟ್ ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಕ್ಯಾನ್ಸಲ್ ಮಾಡಿಬಿಟ್ಟು ಬಂದ್ವಿ. ಅಮ್ಮಂಗೊಂದು ಮಾಡಿದ್ರು, ಇನ್ನು ಡೆಲಿವರಿ ಎಲ್ಲ ನಾಳೆ ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಫೈನಲಾಗಿ ಅಮ್ಮನ ಮನೆಗೆ ತೊಗೊಂಡು ಬಂದ್ವಿ. ಸುಮಾರು ದಿನಗಳಿಂದ ಅಂದ್ಕೊತಾನೆ ಇದ್ದೀನಿ ನಮ್ಮನೆಗೂ ತರಬೇಕು ಅಂತ, ಬಟ್ ಆಗ್ತಾನೇ ಇಲ್ಲ. ಅದೇ ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರಬೇಕು ಅಂತ ಹೇಳ್ತಾರಲ್ವ, ಸೊ ಆ ರೀತಿಯಾಗಿ ಎಲ್ಲದಕ್ಕೂ ಟೈಮ್ ಬರಬೇಕು. ಸ್ವಲ್ಪ ಯಜಮಾನ್ರಿಗೆ ಹೆಲ್ತ್ ಪ್ರಾಬ್ಲಮ್ ಹಾಕಿ ರ ಆಗಿ ರಜಾ ಹಾಕಿದ್ದಕ್ಕೆ ಏನೋ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಕೆಲಸಗಳು ಮುಗೀತು ಅಂತಲೇ ಹೇಳ್ಬೋದು. ನಾನು ರೆಸ್ಟ್ ಮಾಡೋದಕ್ಕೆ ಹುಷಾರಿಲ್ಲದೆ ಇರೋದಕ್ಕೆ ರಜಾ ಹಾಕಿದ್ರೆ ಎಲ್ಲ ಬರೀ ಹೊರಗಡೆ ಹೋಗಿ ಶಾಪಿಂಗ್ ಮಾಡೋದೇ ಆಯ್ತಲ್ಲ ಇವತ್ತೂ ಅಂತ ಹೇಳ್ಬಿಟ್ಟು ರೇಗಿಸ್ತಾಯಿದ್ರು. ಆ ಮಕ್ಳಿಗಂತೂ ಅಲ್ಲಿ ಹೋಗಿ ಹಬ್ಬನೇ ಆಗೋಗಿತ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ಅಜ್ಜಿ ಮತ್ತು ಅಪ್ಪ ಎಲ್ಲ ಒಟ್ಟೊಟ್ಟಿಗೆ ರಜೆ ಹಾಕಿರೋದು ನೋಡಿ ಇನ್ನೂ ಮಕ್ಕಳು ಫುಲ್ಲು ಖುಷಿ ಅಂತಲೇ ಹೇಳ್ಬೋದು. ನಾನು ಇದೇ ಪ್ರೆಸ್ಟೀಜು ಗ್ರೈಂಡರ್ ನೋಡಿದ್ದು, ಬಟ್ ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಕ್ಯಾನ್ಸಲ್ ಮಾಡಿಬಿಟ್ಟು ಬಂದ್ವಿ. ಆಮೇಲೆ ನೆಕ್ಸ್ಟು ಪ್ಯೂರಿಫೈ ನಾಳೆ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಎಲ್ಲ ಮುಗಿಸ್ಕೊಂಡು ಹೊರಟು ಬಂದಿದ್ದಾಯಿತು. ಲ್ಯಾಪ್ಟಾಪ್ ಕೂಡ ನೋಡ್ತಾ ಇದ್ದೀನಿ ಸದ್ಯದ ಮಟ್ಟಿಗೆ, ಇನ್ನೊಂದು ವೀಕಲ್ಲಿ ಅದನ್ನು ಕೂಡ ತೊಗೋತೀನಿ ಅಂತಲೇ ಹೇಳ್ಬೋದು. ಅದು ಬ್ಲಾಗು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನಾನು ತೊಗೊಂಡಾಗ. ನನ್ನ ವೀಡಿಯೋಸ್ ಏನಾದರೂ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನನ್ನ ವೀಡಿಯೋಸಿಂದ ಏನಾದರೂ ಸ್ವಲ್ಪನಾದ್ರು ಖುಷಿ ಕೊಡ್ತಿದೆ, ನಿಮಗೆ ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.